ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಸಹೋದರ ಬಂಧುಗಳಿಗೆ ವಂದಿಸಿ, ನಮ್ಮ ಜೊತೆ ಪತ್ರಿಕಾಗೋಷ್ಠಿಯಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ ಉಷಾ ಅಂಚನ್ ಅವರೇ, ಶಾರದಕ್ಕನವರೇ, ಪಿ ಪಿ ವರ್ಗೀಸ್ ಅವರೇ, ಬಾಲಕೃಷ್ಣ ಬೆಳ್ಳೇರಿಯವರೇ, ಹಾಗೆಯೇ ನಮ್ಮ ಸರ್ವೋತ್ತಮ ಗೌಡ್ರೆ, ನಮ್ಮ ವಿಜಯಕುಮಾರ್ ಶೆಟ್ಟಿ ಅವರೇ, ಸೈಮನ್ ಅವರೇ, ಗೀತಕ್ಕನವರೇ, ಹಾಗೆ ಎಲ್ಲ ಆಗಮಿಸಿದ ತಮಗೆಲ್ಲರಿಗೂ ಕೂಡ ನಾನು ವಂದಿಸಿ, ಜ್ವರ ಸರಿ ಆಗ್ತದೆ, ವಂದಿಸಿಕೊಂಡು ನಮ್ಮ 26ಕ್ಕೆ ನಡೀತಕ್ಕಂತಹ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದಾಗಿ ನಾವಿವತ್ತು ಪತ್ರಿಕಾಗೋಷ್ಠಿಯನ್ನು ಕರೀತಾ ಇದ್ದೇವೆ. ಈ ದೇಶದ ಇತಿಹಾಸದಲ್ಲಿ ನಾವು ಕಂಡ್ರೆ ಸುಭದ್ರ ಸರ್ಕಾರವನ್ನು ನೀಡಿದಂಥ ಏಕೈಕ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಸ್ವಾತಂತ್ರ್ಯ ನಂತರ ಈ ದೇಶ ಗಳಿಸಿದಂಥ ಎಲ್ಲ ವಿಚಾರಗಳನ್ನು ನಾವು ನೋಡಿದಾಗ ಈ ದೇಶದಲ್ಲಿ ಒಂದು ಸೂಜಿಯನ್ನು ತಯಾರಿಸ್ತಕ್ಕಂತಹ ಫ್ಯಾಕ್ಟ್ರಿ ಕೂಡ ನಮ್ಮಲ್ಲಿರಲಿಲ್ಲ. ತದನಂತರ ಬಂದಂತಹ ಕಾಂಗ್ರೆಸ್ ಪಕ್ಷದ ಸರ್ಕಾರಗಳು ಎಲ್ಲ ಅತ್ಯುತ್ತಮವಾದಂತಹ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಬಂದು ಇವತ್ತು ಜನರಿಗೆ ಅತ್ಯುತ್ತಮವಾದಂತಹ ರೀತಿಯಲ್ಲಿ ಇವತ್ತು ಜೀವನವನ್ನು ಸಾಗಿಸಲಿಕ್ಕೆ ರೂಪಿಸಿಕೊಟ್ಟಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರದ ಸಾಧನೆ. ನಾಳ್ದು ನಡೀತಕ್ಕಂತಹ ಚುನಾವಣೆ ಇದು ಈ ದೇಶದ ಅಳಿವು ಉಳಿವಿನ ಚುನಾವಣೆ. ಜಾತ್ಯತೀತ ತತ್ವದ ನೆಲೆಯಲ್ಲಿ ಈ ದೇಶದ ಪ್ರತಿಯೊಬ್ಬ ಪ್ರಜೆಯನ್ನು ಕೂಡ ಪ್ರೀತಿ ವಿಶ್ವಾಸದಿಂದ ಕಾಣುವಂತಹ ಚುನಾವಣೆಯಾಗಿದೆ. ಆ ಒಂದು ನೆಲೆಯಲ್ಲಿ ನಮ್ಮ ಜಿಲ್ಲೆಯ ಅಭ್ಯರ್ಥಿಯಾಗಿ ಒಬ್ಬ ಯುವ ನ್ಯಾಯವಾದಿಗಳು, ಶ್ರೀ ನಾರಾಯಣ ಗುರುಗಳ ಆದರ್ಶ ತತ್ವ ಸಿದ್ಧಾಂತಗಳನ್ನು ತನ್ನ ಜೀವನದಲ್ಲಿ ಅನುಕರಣೆಯನ್ನು ಮಾಡಿಕೊಂಡು ಜೀವನದ ಉದ್ದಕ್ಕೂ ಕೂಡ ಅದೇ ಒಂದು ನೀತಿಯನ್ನು ಪಾಲಿಸಿದಂತಹ ಪದ್ಮರಾಜ ಆರ್ ಪೂಜಾರಿಯವರು ಶ್ರೀ ಗೋಕರ್ಣನಾಥ ಕ್ಷೇತ್ರದ 28 ವರ್ಷಗಳಿಂದ ಕೋಶಾಧಿಕಾರಿಯಾಗಿ, ಒಬ್ಬ ಜನಾನುರಾಗಿಯಾಗಿ, ಜನಸ್ನೇಹಿಯಾಗಿ, ಬಡವರ ಬಂಧುಗಳ ಪ್ರತಿಯೊಬ್ಬರ ಕಾಳಜಿಯುಳ್ಳತಕ್ಕಂಥ ಒಬ್ಬ ಅಪ್ರತಿಮ ಪಾರದರ್ಶಕ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಪದ್ಮರಾಜ ಆರ್ ಪೂಜಾರಿಯವರು ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಾರೆ. ಅವರಿಗೆ ನಮ್ಮ ಎಲ್ಲರೂ ಕೂಡ ಮತವನ್ನು ನೀಡುವ ಮುಖಾಂತರ ಈ ಜಿಲ್ಲೆಯಲ್ಲಿ ಒಂದು ಬದಲಾವಣೆಯನ್ನು ತರಬೇಕಾಗಿದೆ.
ಈ ಜಿಲ್ಲೆಯಲ್ಲಿ 33 ವರ್ಷಗಳಿಂದ MP ಸ್ಥಾನ BJPಯ ಕೈಯಲ್ಲಿದೆ. ಇವರು ಯಾವುದೇ ರೀತಿಯ ಅಭಿವೃದ್ಧಿಯ ರಾಜಕೀಯವನ್ನು ಮಾಡದೆ ಕೇವಲ ಕೋಮು ಭಾವನೆ, ಧರ್ಮದ ಮೇಲೆ ದ್ವೇಷವನ್ನು ಹುಟ್ಟಿಸಿದ್ದೇ ಹೊರತು ಯಾವುದೇ ರೀತಿಯ ಅಭಿವೃದ್ಧಿ ಪರ ಕಾಳಜಿಯಾಗಲಿ ಅಭಿವೃದ್ಧಿ ಈ ಜಿಲ್ಲೆಯಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಾಡಲಿಲ್ಲ ಅನ್ನೋದನ್ನು ಇವತ್ತು ಪ್ರತಿಯೊಬ್ಬರು ಕೂಡ ಸರ್ವಸಾಮಾನ್ಯರು ಮಾತಾಡ್ತಕ್ಕಂಥ ವಿಷಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುಮಾರು 10 ವರ್ಷಗಳಿಂದ ಈ ದೇಶದಲ್ಲಿ ಮೋದಿ ಸರ್ಕಾರದ ಆಡಳಿತವನ್ನು ನಾವು ನೋಡಿದ್ದೇವೆ. BJPಯವರು ಆಡಳಿತಕ್ಕೆ ಬರುವಾಗ ಹೇಳಿದರು, ಎಲ್ಲ ಬೆಲೆಯನ್ನು ಕಡಿಮೆ ಮಾಡ್ತೇವೆ, ಗ್ಯಾಸ್ ಬೆಲೆ ಕಮ್ಮಿ ಮಾಡ್ತೇವೆ, ಪ್ರತಿಯೊಬ್ಬರ ಅಕೌಂಟಿಗೆ 15 ಲಕ್ಷ ಜನ್ಧನ್ ಅಕೌಂಟಿಗೆ ಹಾಕ್ತೇವೆ ಎನ್ನುವಂಥ ಸುಳ್ಳು ಇನ್ನು ಭರವಸೆ ಕಂತೆಗಳನ್ನು ಹೇಳಿ ಧರ್ಮದ ಮಧ್ಯೆ ಕಿತ್ತಾಟಗಳನ್ನು ಮಾಡಿಸಿಕೊಂಡು ಜನರ ಮಧ್ಯೆ ಕಂದಕವನ್ನು ಸೃಷ್ಟಿಸಿ ಇವರು ಗೆದ್ದು ಬಂದರು. ಜನರು ಇವರಿಗೆ ಮೋಸಗೊಳಿತರು. ಆದರೆ ಇವತ್ತು ಇವರ 10 ವರ್ಷದ ಆಡಳಿತದ ಅವಧಿಯಲ್ಲಿ ನಾವು ನೋಡಿದ್ದು ಕೇವಲ ಯಾವುದೇ ರೀತಿಯ ಅಭಿವೃದ್ಧಿ ಪರ ಚಿಂತನೆ ಇರದೆ ಕೇವಲ ಧರ್ಮವನ್ನು ಸೃಷ್ಟಿಸ್ತಕ್ಕಂಥ, ಧರ್ಮದ ಮೇಲೆ ಜಾತಿಯ ಪ್ರಭಾವವನ್ನು ಬೀರ್ತಕ್ಕಂಥ ರಾಜಕೀಯವನ್ನು ಮಾತ್ರ ಇವರು ಮಾಡಿದ್ದಾರೆ ಎನ್ನುವುದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಡೀಸೆಲ್ ಬೆಲೆ 56ರಿಂದ 98ಕ್ಕೆ ಏರಿದೆ, ಗ್ಯಾಸ್ ಬೆಲೆ 400ರಿಂದ 1000ಕ್ಕೆ ಏರಿದೆ. ಕಪ್ಪು ಹಣ ವಿದೇಶದಿಂದ ತರ್ತೇವೆ ಅಂತೇಳಿ ಹೇಳಿದರು, ಎಲ್ಲರ ಅಕೌಂಟಿಗೆ ಅದನ್ನು ತಂದು 15 ಲಕ್ಷ ಹಾಕ್ತೇವೆ ಅಂತ ಹೇಳಿದಂಥ ಇವರು ಪ್ರತಿಯೊಬ್ಬನ ಅಕೌಂಟಿಂದ 500, 1000 ಅಂತೇಳಿ ಕಲೆಕ್ಟ್ ಮಾಡಿ ಪಾಪ ಎಲ್ಲ ಬಡವರು ಅಕೌಂಟಿಗೆ ಹೋಗಿ, ಬ್ಯಾಂಕಿಗೆ ಹೋಗಿ ತನ್ನಲ್ಲಿರ್ತಕ್ಕಂಥ ಎಲ್ಲ ಹಣವನ್ನು ಅಕೌಂಟಲ್ಲಿ ಹಾಕಿ ಇವತ್ತು ಆ ಹಣದ ಲೆಕ್ಕಾಚಾರವನ್ನು ಕೂಡ ಇವತ್ತು ನಾವು ಹೇಳಬೇಕಿದ್ರೆ ಸುಮಾರು 35,000 ಕೋಟಿಯಷ್ಟು ಅನುದಾನ ಜನರಿಂದ ಇವತ್ತು ಸರ್ಕಾರ ಲೂಟಿ ಮಾಡಿದೆ. ಇದಕ್ಕೆ ಯಾವುದೇ ಒಂದು ಅಂಕಿಅಂಶವನ್ನು ಜನರಿಗೆ ಕೊಟ್ಟಿಲ್ಲ. ಇನ್ನೂ ಒಂದು ವಿಷಯ, ನೋಟ್ ಬ್ಯಾನ್ ಅಂತ ಎನ್ನುವಂತಹ ನಾಟಕವನ್ನು ಮಾಡಿದರು. ಅದರಲ್ಲಿ ಕೂಡ 16 ಲಕ್ಷ ಕೋಟಿಯಷ್ಟು ಹಣವನ್ನು ಸರ್ಕಾರ ಇವತ್ತು ಫೋನ್ ಮಾಡಿದೆ. ಇದು ಕೂಡ ಒಂದು ನಮ್ಮ ದೇಶಕ್ಕೆ ಮಾಡಿದಂತಹ ಮಹಾದ್ರೋಹ ಅಂತೇಳಿ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. 2000 ನೋಟನ್ನು ಮುದ್ರಿಸಿ ಆ ಸಂದರ್ಭದಲ್ಲಿ ಕೂಡ ಇವತ್ತು ಜನರ ಹತ್ರ ಸುಳ್ಳು ಹೇಳಿ ಎಲ್ಲ ನೋಟುಗಳನ್ನು ಹಿಂಪಡೆದು ನಮ್ಮನ್ನು ಮಂಗಮಾಯ ಮಾಡಿ ಅದರಲ್ಲಿ ಕೂಡ ಸರ್ಕಾರಕ್ಕೆ ಕೋಟಿಗಟ್ಟಲೆ ಹಣ ಇವತ್ತು ವ್ಯಯ ಆಗಿದೆ. ಅದು ಕೂಡ ಇವತ್ತು 3 ವರ್ಷದಲ್ಲಿ ಬ್ಯಾನ್ ಮಾಡಿದರು. ಕೋಟಿ ಕೋಟಿ ಉದ್ಯೋಗ ಕೊಡ್ತೇವೆ ಅಂತೇಳಿದರು, ಯುವಜನರಿಗೆ ಉದ್ಯೋಗ ಸೃಷ್ಟಿ ಮಾಡ್ತೇವೆ ಅಂತೇಳಿದರು. ಒಂದೇ ಒಂದು ಇವತ್ತು ಜನರಿಗೆ ಅವರು 10% ಕೂಡ ಈ ದೇಶದಲ್ಲಿ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಲಿಲ್ಲ. ಮನಮೋಹನ್ ಸಿಂಗ್ ನೇತೃತ್ವದ ಸರ್ಕಾರ ನೀವು ನೋಡ್ತಿರೋದು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಎಲ್ಲ ನಾವಿವತ್ತು ಉದ್ಯೋಗವನ್ನು ಸೃಷ್ಟಿ ಮಾಡಿದರೆ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ. ನರೇಗಾದಂತಹ ಯೋಜನೆಯನ್ನು ಈ ದೇಶದಲ್ಲಿ ತಂದುಕೊಟ್ಟು ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನು ತಂದುಕೊಟ್ಟಿದ್ರೆ ಇದು ಕೂಡ ಕಾಂಗ್ರೆಸ್ ಪಕ್ಷದ ಸಾಧನೆಗಳು. ಆದರೆ ಇವತ್ತು ಇವರು ಕೇವಲ ಬಾಯಿ ಮಾತಿನಲ್ಲಿ ಮಾತ್ರ ಜನರಿಗೆ ಮೋಸಗೊಳಿಸ್ತಕ್ಕಂಥ ಒಂದು ಕೆಲಸ ಕಾರ್ಯವನ್ನು ಈ BJPಯವರು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾವು ನೋಡ್ತೇವೆ. ಕೊರೋನಾದಂತಹ ಮಹಾಮಾರಿ ದೇಶದಲ್ಲಿ ಬಂತು, ಜನರು ಕಷ್ಟದಿಂದ ಸಂಕಷ್ಟದಿಂದ ಎದುರಿಸಿದರು. ಆವಾಗ PM care fund ಅಂತೇಳಿ ಕೋಟಿ ಗಟ್ಟಲೆ ಹಣ ಇವತ್ತು ಪ್ರಧಾನಮಂತ್ರಿಗಳ ಫಂಡಿಗೆ ಜನರು ಹಾಕಿದರು. ಆ ಲೆಕ್ಕಾಚಾರವನ್ನು ಕೂಡ ಈ ದೇಶದಲ್ಲಿ ಅವರು ಪ್ರಧಾನಮಂತ್ರಿಗಳು ಜನರಿಗೆ ನೀಡಲಿಲ್ಲ. ಈಗ ಮೊನ್ನೆ ಮೊನ್ನೆ ಎಲೆಕ್ಟೋರಲ್ ಬಾಂಡಿನಲ್ಲಿ ಕೂಡ ವ್ಯವಸ್ಥಿತವಾದಂಥ ಇವರು ಲೂಟಿಯನ್ನು ಸಂಚನ್ನು ಮಾಡಿದರು. ED IDಯನ್ನು ಬಳಸಿ ವ್ಯವಸ್ಥಿತ ಸಂಚನ್ನು ರೂಪಿಸಿ ಇವತ್ತು ಯಾವುದು ಲಾಸ್ ಇರ್ತಕ್ಕಂಥ ಕಂಪನಿಯವರು ಕೂಡ ನಾವು ಅವರಿಗೆ ಡೊನೇಟ್ ಮಾಡೋದನ್ನು ನೋಡಿದ್ದೇವೆ ಮೊನ್ನೆ ಎಲೆಕ್ಟೋರಲ್ ಬಾಂಡಿಗೆ. ಹೇಗೆ ಆಯಿತು? ಅತಿ ಲಾಸಲ್ಲಿದ್ದಂತಹ ಕಂಪನಿಯವರಿಂದ ಕೂಡ ಇವತ್ತು ಇವರು ಎಲೆಕ್ಟೋರಲ್ ಬಾಂಡಿಗೆ ಆ ಮುಖಾಂತರ ಹಣವನ್ನು ಸಂಪಾದನೆ ಮಾಡಿಕೊಂಡು ಅದರಲ್ಲಿ ಕೂಡ ಇವತ್ತು ಜನರಿಗೆ ಮೋಸದ ರಾಜಕೀಯವನ್ನು ಈ ದೇಶದಿಂದ ಮಾಡಿದ್ದಾರೆ. GST ಹೇಳಿದರು, ಪ್ರತಿಯೊಂದಕ್ಕೂ ಕೂಡ ನಾವು GST ಕೊಡೋದಿಲ್ಲ, ಜನರ ದಿನನಿತ್ಯದ ವಸ್ತುಗಳಿಗೆ GST ಹಾಕುವುದಿಲ್ಲ ಅಂತೇಳಿ. ನೀವು ಇವತ್ತು ಮೊನ್ನೆ ಶವ ಸಂಸ್ಕಾರಕ್ಕೆ ಕೂಡ ಮೊನ್ನೆಯವರೆಗೆ GST ಇತ್ತು, ಮೊನ್ನೆ ಅದನ್ನೊಂದು ತೆಗೆದ್ರಷ್ಟೇ. ಆದರೆ ಪ್ರತಿಯೊಂದು ವಿಚಾರದಲ್ಲಿ ಕೂಡ ಒಂದು ಸೂಜಿ ತೆಗಿಬೇಕಿದ್ರು ಕೂಡ, ಒಂದು ಬೆಂಕಿ ಪೊಟ್ಟಣ ತೆಗಿಬೇಕಿದ್ರು ಕೂಡ, ಮಕ್ಕಳ ಪೆನ್ಸಿಲ್ ಪೆನ್ನು ತೆಗಿಬೇಕಿದ್ರು ಕೂಡ ಇವತ್ತು GST ಉಂಟು. ಇಷ್ಟೆಲ್ಲ ಇವರು ಇರುವಾಗ ಇವತ್ತು ಜನರಿಗೆ ಯಾವುದೇ ರೀತಿಯ ಒಂದು ಅಭಿವೃದ್ಧಿ ಪರ ಚಿಂತನೆಯನ್ನು ಕೂಡ ಜನರ ಹತ್ರ ಮಾಡದೆ ಇವತ್ತು ರಾಜ್ಯಗಳಿಗೆ ಕೂಡ ತಾವು ಕಟ್ಟಿದ ತೆರಿಗೆಯಲ್ಲಿ ಕೂಡ ವಂಚನೆಯನ್ನು ಮಾಡಿ ರಾಜ್ಯಕ್ಕೆ ಕೊಡದಂತಹ ಪಾಲನ್ನು ಕೂಡ ಇವತ್ತು ಇವರು ನಮಗೆ ಮೋಸ ಮಾಡಿದ್ದಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಅವರನ್ನು ಅಭಿನಂದಿಸಬೇಕು. ಮೊನ್ನೆ ಸುಪ್ರೀಂ ಕೋರ್ಟಲ್ಲಿ ಹೋದರು, ನ್ಯಾಯ ಸಿಕ್ಕಿತು, ನಾವೆಲ್ಲ ನೋಡಿದ್ದೇವೆ. ಜನರಿಗೆ ಇತ್ತು, ರಾಜ್ಯ ಸರ್ಕಾರ ಸುಳ್ಳು ಹೇಳ್ತದೆ, ನಮ್ಮ ತೆರಿಗೆ ಹಣದಲ್ಲಿ ಬರಬೇಕಾದಂಥ ಪಾಲನ್ನು ಕೂಡ ಇವರು ನೀಡಿರಲಿಲ್ಲ. ಆದರೆ ಇವತ್ತು ಎಲ್ಲರಿಗೂ ಕೂಡ ಜನರಿಗೆ ಗೊತ್ತಾಗಿದೆ ಈ ದೇಶದಿಂದ ಮಾಡ್ತಕ್ಕಂಥ ರಾಜ್ಯ ಸರ್ಕಾರಗಳಿಗೆ ಎಷ್ಟು ರೀತಿಯ ಮೋಸವನ್ನು ಇವರು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಇವತ್ತು ಜನರಿಗೆ ಗೊತ್ತಾಗಿದೆ. ಈ ಎಲ್ಲ ವಿಚಾರಗಳನ್ನು ಇವತ್ತು ನಾವು ನೋಡಿದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ದೇಶದಲ್ಲಿ ಅಧಿಕಾರಕ್ಕೆ ಬಂದರೆ ಮಾತ್ರ ಸುಭದ್ರ ಸರ್ಕಾರವನ್ನು ನೀಡಲಿಕ್ಕೆ ಸಾಧ್ಯ ಎನ್ನುವುದನ್ನು ಕೂಡ ಈಗಾಗಲೇ ಇವತ್ತು ನಾವು ನೋಡ್ತಾ ಇದ್ದೇವೆ. ಖಂಡಿತವಾಗಿಯೂ ಕೂಡ ನಮ್ಮ ರಾಷ್ಟ್ರದ ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಯವರ ಸಾರಥ್ಯದಲ್ಲಿ, ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ, ಸೋನಿಯಾ ಗಾಂಧಿಯವರ ಮಾರ್ಗದರ್ಶನದಲ್ಲಿ ಇವತ್ತು ಮೊನ್ನೆ ಅತ್ಯುತ್ತಮ ರೀತಿಯ ಒಂದು ಕೆಲವೊಂದು 10 ಅಂಶಗಳ ಪ್ರಣಾಳಿಕೆ, ಕೃಷಿಗೆ ಅಗತ್ಯವಾದಂಥ ಇನ್ಪುಟ್ಗಳ ಮೇಲೆ GSTಯನ್ನು ಹಾಕುವುದಿಲ್ಲ ಅನ್ನುವುದನ್ನು ಕೂಡ ಈಗಾಗಲೇ ಹೇಳಿದ್ದಾರೆ. ಹೀಗೆ ಯುವ ನ್ಯಾಯ, ಮಹಿಳಾ ನ್ಯಾಯ, ರೈತ ನ್ಯಾಯ, ಶ್ರಮಿಕ ನ್ಯಾಯ, ಪಾಲುದಾರಿಕಾ ನ್ಯಾಯ, 5 ನ್ಯಾಯದ ಗ್ಯಾರಂಟಿಗಳನ್ನು ಕೊಡುವ ಮುಖಾಂತರ ಅತ್ಯದ್ಭುತವಾದಂಥ ಐತಿಹಾಸಿಕ ಪ್ರಣಾಳಿಕೆಯನ್ನು ಈ ದೇಶದಲ್ಲಿ ನೀಡುವ ಮುಖಾಂತರ ಜನರು ವಿಶ್ವಾಸದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡುವುದರ ಮುಖಾಂತರ, ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸುವುದರ ಮುಖಾಂತರ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಇವತ್ತು ಅಭಿವೃದ್ಧಿ ನಮಗೆ ಬೇಕಾಗಿದೆ. ಸುಮಾರು 33 ವರ್ಷಗಳಿಂದ ಜಿಲ್ಲೆ ಅಭಿವೃದ್ಧಿಯಿಂದ ಹಿಂದೆ ಹೋಗಿದೆ. ಜನಾರ್ದನ್ ಪೂಜಾರಿಯವರು ತಂದಂಥ ಅತ್ಯುತ್ತಮವಾದಂಥ ಕಂಪನಿಗಳು ನಮ್ಮ ಜಿಲ್ಲೆಯಲ್ಲಿ ಹೊರತುಪಡಿಸಿದರೆ ಒಂದೇ ಒಂದು ಕಂಪನಿ ಕೂಡ ಇವರ ಒಂದು ಅವಧಿಯಲ್ಲಿ ತರಲಿಲ್ಲ. ಇವತ್ತು ನಾವು ನೋಡ್ತಾ ಇದ್ದೇವೆ, ರಾಜೀವ್ ಗಾಂಧಿ ನಮ್ಮ ಇದು ಅತ್ಯುತ್ತಮವಾದಂಥ ಶಿಕ್ಷಣ ಸಂಸ್ಥೆಗಳು ಇವತ್ತು ಇರ್ಬೋದು, MRPL ಇರ್ಬೋದು, MCF ಇರ್ಬೋದು, ಬಂದರುಗಳಿರ್ಬೋದು, ಎಲ್ಲವೂ ಕೂಡ ಇವತ್ತು ನಮ್ಮ ಸರ್ಕಾರದ ಸಾಧನೆಯಿಂದ ನಮ್ಮ MPಗಳಿರುವಾಗ ಬಂದಿರತಕ್ಕಂತಹ ಕಾರ್ಯಕ್ರಮ ಹೊರತು ಇವರ ಅವಧಿಯಲ್ಲಿ ಒಂದೇ ಒಂದು ಜನರಿಗೆ ತರಲಿಲ್ಲ ಅನ್ನೋದನ್ನು ಕೂಡ ಈಗಾಗಲೇ ಜನತೆಗೆ ಗೊತ್ತಾಗಿದೆ. ಆ ನೆಲೆಯಲ್ಲಿ ಈ ಬಾರಿಯ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಪದ್ಮರಾಜ್ ಆರ್ ಪೂಜಾರಿಯವರು ಜನರ ಪ್ರೀತಿ ವಿಶ್ವಾಸದ ನಾಯಕ. ಅವರು ಕೇವಲ ಒಂದು ಜಾತಿಯ ನಾಯಕ ಅಲ್ಲ, ಪ್ರತಿಯೊಬ್ಬರ ಜನ ಮನಸ್ಸನ್ನು ಗೆದ್ದಂಥ ಯುವ ನ್ಯಾಯವಾದಿಗಳು, ಈ ಜಿಲ್ಲೆಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಆದರ್ಶಪ್ರಾಯ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಒಬ್ಬ ಪ್ರಾಮಾಣಿಕತೆಯನ್ನು ಹೊಂದಿರತಕ್ಕಂಥ ಪದ್ಮರಾಜ್ ಆರ್ ಪೂಜಾರಿಯವರಿಗೆ ನಾವೆಲ್ಲರೂ ಕೂಡ ಮತವನ್ನು ನೀಡುವ ಮುಖಾಂತರ ನಮ್ಮ ರಾಜ್ಯ ಸರ್ಕಾರ ಕೊಟ್ಟಂಥ 5 ಪಂಚ ಗ್ಯಾರಂಟಿ ಯೋಜನೆಗಳು ಕೂಡ ಇವತ್ತು ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಪ್ರತಿಯೊಬ್ಬರು ಮಹಿಳೆಯರು ಕೂಡ ಸ್ವಾವಲಂಬಿ ಬದುಕನ್ನು ನಡೆಸಲಿಕ್ಕೆ ನಮ್ಮ ಪಂಚ ಗ್ಯಾರಂಟಿ ಯೋಜನೆಗಳು ಇವತ್ತು ಫಲಪ್ರದವನ್ನು ಕಂಡಿದೆ. ಈಗಾಗಲೇ ನಾವು ಗ್ರಾಮ ಮಟ್ಟದಲ್ಲಿ ನೋಡುವಾಗ ನಮಗೆ ಗೊತ್ತಾಗ್ತಾ ಇದೆ, ಮಹಿಳೆಯರಿಂದ ಅತ್ಯುತ್ತಮವಾದಂಥ ಒಂದು ಪ್ರೀತಿ ವಿಶ್ವಾಸದ ಮಾತುಗಳು ನಾವು ಹೋದಾಗ ಇವತ್ತು ನಮಗೆ ಗೊತ್ತಾಗ್ತದೆ ನಮ್ಮನ್ನು ಯಾವ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದವರನ್ನು ಅತ್ಯುತ್ತಮ ರೀತಿಯಲ್ಲಿ ಇವತ್ತು ರೆಸ್ಪಾಂಡ್ ಮಾಡುವ ಮೂಲಕ ನಮಗೆ ಮತವನ್ನು ಕೂಡ ನೀಡುವಂಥ ಒಂದು ಯೋಚನೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ ಅನ್ನುವುದನ್ನು ಕೂಡ ಜನರಿಗೆ ಗೊತ್ತಾಗಿದೆ ಅನ್ನುವುದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕೊಳ್ಳುವ ಮುಖಾಂತರ ಖಂಡಿತವಾಗಿಯೂ ಕೂಡ ನಮ್ಮ ಅಭ್ಯರ್ಥಿಗಳ ಗೆಲುವಾಗಬೇಕು, ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು, ಆಗ ಮಾತ್ರ ಈ ದೇಶ ಸುಭದ್ರ ಸರ್ಕಾರವನ್ನು ಕಾಣಲಿಕ್ಕೆ ಸಾಧ್ಯ. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಈ ಎಲ್ಲ ಯೋಜನೆಗಳು ಫಲಪ್ರದ ಆಗಬೇಕಾದ್ರೆ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರುವಲ್ಲಿ ಪ್ರತಿಯೊಬ್ಬ ಪ್ರಜೆಯು ಕೂಡ ಮತದಾನವನ್ನು ಪಕ್ಷದ ಪರವಾಗಿ ಮಾಡಬೇಕೆನ್ನುವಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಹೇಳಿಕೊಳ್ಳುತ್ತಾ ಅವಕಾಶಕ್ಕಾಗಿ ವಂದಿಸಿ ನಮ್ಮ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೇವೆ. ಜೈ ಭಾರತ್.